ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹುರುಳಿ ಕಟ್ಟಿನ ಸಾರು ಮತ್ತು ಹುರುಳಿಕಾಳಿನ ಸಿಹಿ ತೊಕ್ಕು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಎರಡು ಪಾವು ಹುರುಳಿಕಾಳು ತಗೊಂತೀನಿ, ಒಣ ಹುರುಳಿಕಾಳು. ಇದರಲ್ಲಿ ಎರಡು ಪಾವು ಹುರುಳಿಕಾಳು ತಗೊಂಡಿದ್ದೀನಿ, ಒಣ ಹುರುಳಿಕಾಳು. ಈ ಹುರುಳಿಕಾಳಲ್ಲಿ ಕಲ್ಲೆಲ್ಲ ಇರುತ್ತೆ, ಕಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಹುರುಳಿಕಾಳೆಲ್ಲ ಕ್ಲೀನ್ ಮಾಡಿ ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಎರಡು ಪಾವು ಹುರುಳಿಕಾಳಿಗೆ ಒಂದು ಎರಡು ಲೀಟ್ರ್ ನೀರು ಹಾಕಿದ್ದೀನಿ. ಸಾಂಬಾರು ಜಾಸ್ತಿ ಮಾಡ್ತೀನಿ ನಾನು. ಹುರುಳಿಕಾಳು ತೊಕ್ಕು ಮಾಡೋದ್ರಿಂದ ಸುಮ್ಮನೆ ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಈ ಸಾಂಬಾರು ಬೇಸಿಗೆ ಬೇಸಿಗೆ ಕಾಲ ಮಾಡೋದಕ್ಕಿಂತ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಮಾಡಬೇಕು. ಬೇಸಿಗೆ ಕಾಲದಲ್ಲಿ ತುಂಬ ಹೀಟಿದು, ಮಳೆಗಾಲ ಚಳಿಗಾಲಕ್ಕೆ ಮಾತ್ರ ಹೇಳಿ ಮಾಡಿಸಿದಂಥ ಸಾಂಬಾರು ಶೀತ ಹೊಡೆಯುತ್ತೆ ಈ ಹುರುಳಿ ಕಟ್ಟಿನ ಸಾಂಬಾರು. ಈಗ ಕ್ಯಾಪ್ ಹಾಕಿ ಒಂದು ಮೂರು ಸಲ ಕೂಗಿಸ್ತೀನಿ. ಬೇಯಲಿಲ್ಲ ಅಂದರೆ ಓಪನ್ ಮಾಡಿ ನೋಡಿ ಇನ್ನೊಂದು ಸಲ ಕೂಗಿಸ್ತೀನಿ. ಈಗ ಹುರುಳಿಕಾಳು ಇಷ್ಟು ಬೆಂದಿದೆ. ಹುರುಳಿಕಾಳು ತುಂಬ ಚೆನ್ನಾಗಿರೋದಕ್ಕೆ ಬೇಗ ಬೆಂದ್ಬಿಟ್ಟಿದೆ. ಎರಡು ಎ ಮೂರು ವಿಷಲಿಗೆ ನೋಡಿ ಈ ಥರ ಹುರುಳಿಕಾಳು ಬೆಂದಿದೆ. ಈ ಥರ ಹೊಟ್ಟೆ ಹೊಡ್ಕೊಂಡ್ರೆ, ಇದ್ರದ್ದು ಕಾಳು ಹೊಡ್ಕೊಂಡ್ರೆ ಸ್ವೀಟಿಗೆ ತುಂಬ ಚೆನ್ನಾಗಿರುತ್ತೆ. ಕಾಳು ಕಾಳು ಇದ್ದಂಗೆ ಇರಬಾರ್ದು. ಮತ್ತು ಸಾಂಬಾರಿಗೆ ಈ ಥರ ಕಟ್ಟು ಬಿಟ್ಕೊಳುತ್ತೆ ಚೆನ್ನಾಗಿ. ಈ ಥರ ಕಟ್ಟು ಬಿಟ್ಕೊಂಡ್ರೆ ಸೇಮ್ ಹೋಳಿಗೆ ಸಾರಿನ ರುಚಿ ಬರುತ್ತೆ. ಈಗ ಬಸಿತಾ ಇದ್ದೀನಿ ಕಾಳು. ಈಗ ಈ ಸಾಂಬಾರಿಗೆ ಈ ಪುಡಿಗಳ್ನ ಮಾಡ್ಕೊಳಕ್ಕೋಸ್ಕರ ಇದು ತೋರಿಸ್ತಾ ಇದ್ದೀನಿ. ಮೆಣಸು, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಇದು ಬೆಲ್ಲ ಬೇಕಾಗುತ್ತೆ ಸಾರಿಗೆ. ಇದು ಸಾಂಬಾರು ಪೌಡ್ರು. ಅದನ್ನು ಸ್ವಲ್ಪ ಸ್ವಲ್ಪ ಹುರ್ಕೊಂಬಿಟ್ಟು ಎಲ್ಲ ಕಾಳುಗಳ್ನು ಈ ಸಾಂಬಾರು ಪೌಡ್ರ್ ಹಾಕಿದ್ರೆ ಧನಿಯಾ ಹಾಕೋದು ಬೇಕಾಗಲ್ಲ. ಈ ಸಾ ಈ ಸಾಂಬಾರಿಗೆ ಇದು ಸ್ವಲ್ಪ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಕಲ್ಲರ್ಗೆ. ಎರಡು ಲೀಟ್ರ್ ಕಟ್ಟಿಗೆ ಸಾರು ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಇದರಲ್ಲಿ ಮಿಕ್ಸಿಲಿ ಪುಡಿ ಮಾಡ್ಕೋಬೇಕು ಎರಡು ಒಗ್ಗರಣೆಗೆ. ಇದನ್ನು ಹುರ್ಕೊಂಡು ಮಸಾಲೆ ರುಬ್ಬಕ್ಕೆ ಹಾಕಬೇಕು. ಇದನ್ನು ಇದು ಬಿಸಿ ಮಾಡ್ಕೋಬೇಕು. ಇದನ್ನು ನೆನೆಸಿದ್ದೀನಿ, ಇದು ಹುಳಿ ತಕ್ಕೋಬೇಕು, ಸಾರಿಗೆ ಬೇಕಾಗುತ್ತೆ. ಒಂದು ಐದಾರು ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಒಂದು ಊಟ ಸ್ಪೂನಲ್ಲಿ ಮೂರು ಸ್ಪೂನು ಕಡಲೆಬೇಳೆ, ಸ್ಪೂನ್ ಉದ್ದಿನಬೇಳೆ, ಮೆಂತ್ಯ ಒಂದು ಸ್ಪೂನು, ಜೀರಿಗೆ ಒಂದು ಮೂರು ಸ್ಪೂನು. ಮೆಂತ್ಯ ಒಂದು ಸ್ಪೂನ್ಗಿಂತ ಕಡಿಮೆನೇ ಹಾಕ್ಕೊಳ್ರಿ. ಇದು ಹೆಚ್ಚಾದರೆ ತಿಳಿ ಸಾರಿನ ಪೌಡ್ರಿಗೆ ಉಪಯೋಗಿಸ್ಕೋಬೋದು. ಇದು ಇಷ್ಟೂ ಹಾಕಲ್ಲ ನಾನು, ಸ್ವಲ್ಪ ಹೆಚ್ಚಾಗಿ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಸಾರಿಗೆ ಉಪಯೋಗಿಸ್ಕೊಳೋದು. ಒಂದು ಸ್ಪೂನ್ ಮೆಣಸು. ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಊಟ ಸ್ಪೂನಲ್ಲಿ ಮೂರು ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಆಗಿದೆ. ಕರಿಬೇವು, ಕೊಬ್ಬರಿ ಎರಡನ್ನೂ ಹುರ್ಕೊತೀನಿ. ಇದನ್ನು ಸಪ್ರೇಟಾಗಿ ಎತ್ಕೊತೀನಿ. ಎಣ್ಣೆ ಹಾಕಿ ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ತುಂಬ ಚೆನ್ನಾಗಿ ಹುರ್ಕೋಬೇಕು ಈರುಳ್ಳಿ, ಬೆಳ್ಳುಳ್ಳಿ. ಈಗ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಹುರಿದಿರುವ ಮಸಾಲೆ ಪದಾರ್ಥಗಳನ್ನ ಪೌಡ್ರ್ ಮಾಡ್ಕೊತೀನಿ. ಈ ಪೌಡರು ರೆಡಿಯಾಗಿದೆ. ಈಗ ಬಾಡಿಸ್ಕೊಂಡಿರೋಂತಹ ಈರುಳ್ಳಿ ಬೆಳ್ಳುಳ್ಳಿನ ರುಬ್ಕೊಳ್ಳೋಣ. ಮತ್ತು ಇದು ಕೊಬ್ಬರಿ, ಕರಿಬೇವು ಇದನ್ನು ಹುರ್ಕೊಂಡಿದ್ವು. ಜಾಸ್ತಿ ಹುರಿಯೋದು ಬೇಡ, ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಈ ಪೌಡ್ರನ್ನ ಸ್ವಲ್ಪ ಹಾಕಿದ್ರೆ ಒಂಥರ ಫ್ಲೇವರಾಗಿ ಚೆನ್ನಾಗಿರುತ್ತೆ. ಇದು ಹುಳಿ ಪೌಡ್ರ್. ಇದು ಈಗೇನು ಪೌಡ್ರ್ ಮಾಡ್ಕೊಂಡಿರೋ ಈ ತಿಳಿ ಸಾರಿನ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊತೀನಿ. ಸ್ವಲ್ಪ ಹುರುಳಿ ಕಟ್ಟಿನ ಪೌಡ್ರ್ ಇದು. ಹುರುಳಿಕಾಳು ಹಾಕ್ತೀನಿ. ಹುರುಳಿ ಕಟ್ಟನ್ನು ಹಾಕೋಣ, ನೀರು ಹಾಕೋದು ಬೇಡ.
ಈಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹುರುಳಿ ಕಟ್ಟು ಮಾತ್ರ ಹಾಕಬೇಕು, ನೀರು ಹಾಕ್ಬಾರ್ದು ರುಬ್ಬಕ್ಕೆ. ಈಗ ಇಷ್ಟು ಪೇಸ್ಟ್ ಆಗಿದೆ, ರೆಡಿಯಾಗಿದೆ. ಒಗ್ಗರಣೆ ಮಾಡೋಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಹಸಿಯಾಗಿ ತರಿಯಾಗಿ ರುಬ್ಕೊತೀನಿ. ಪುಡಿ ಮಾಡ್ಕೋಬೇಕು ಈರುಳ್ಳಿ ಬೆಳ್ಳುಳ್ಳಿನ. ಇಷ್ಟು ಸಾಕು ಒಗ್ಗರಣೆಗೆ. ಸಾರು ಒಗ್ಗರಣೆ ಮಾಡ್ಕೊಳ್ಳೋಣ. ಈ ಸಾಂಬಾರು ಏನಿದೆ ನಮ್ಮ ಕಡೆ ಮಾಡುವ ಶೈಲಿಯಲ್ಲಿ ಮಾಡ್ತಾ ಇರೋದು. ಇದು ಸೇಮ್ ಇದೇ ಥರ ನಮ್ಮ ಕಡೆ ಮಾಡ್ತಾರೆ. ಇದು ಎಣ್ಣೆ, ಸಾಸಿವೆ. ಇದಕ್ಕೆ ಇಂಗಿನ ಅವಶ್ಯಕತೆ ಇಲ್ಲ, ಯಾಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಇಂಗು ಏನು ಬೇಕಾಗಲ್ಲ. ಕ್ರಷ್ ಆಗಿರೋಂಥ ಈರುಳ್ಳಿ ಬೆಳ್ಳುಳ್ಳಿ ದಪ್ಪನಾಗೆ ಮಾಡ್ಕೋಬೇಕು ಇದನ್ನು. ರುಚಿಗೆ ತಕ್ಕಷ್ಟು ಹುಳಿ, ಹುಳಿ ನೋಡ್ಕೊಂಡು ಹಾಕ್ಬೋದು. ಬೆಲ್ಲ ಹಾಕ್ತೀನಿ. ಇದು ಒಗ್ಗರಣೆಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇಷ್ಟು ಫ್ರೈ ಆಗಿದೆ. ಅಂತಹ ಮಸಾಲೆನ ಇದಕ್ಕೆ ಸೇರಿಸ್ಕೋಬೇಕು. ಸ್ವಲ್ಪ ಇದು ಕುದಿ ಬರಲಿ. ಏನು ಈ ಕಟ್ಟು ಇಷ್ಟು ತೊಗೊಂಡಿದ್ನಲ್ಲ ಹುರುಳಿ ಕಟ್ಟನ್ನು ಈ ಮಸಾಲೆಗೆ ಸೇರಿಸ್ತಾ ಇದ್ದೀನಿ. ನೀರು ಮಾತ್ರ ಹಾಕಬಾರ್ದು, ಕಟ್ಟು ಮಾತ್ರ ಹಾಕಬೇಕು ಇದಕ್ಕೆ. ನಮಗೆ ಪೌಡ್ರು ಸಾಕಾಗಲಿಲ್ಲ ಅಂದರೆ ನಾವು ಮಾಡ್ಕೊಂಡಿರೋ ಪೌಡ್ರನ್ನ ಸ್ವಲ್ಪ ಮೇಲೆ ಉದುರಿಸ್ಕೊಂಡ್ರೆ ಸಮನಾದಂತಹ ಸಾರು ರೆಡಿಯಾಗುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲ, ಸಾಲ್ಟೇಜ್ ಬಂದಿದೆ, ಅದಕ್ಕೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಈ ಸಾಂಬಾರು ಪೌಡ್ರು. ಈ ಥರ ನೋಡಿ ಅಡುಗೆಗಳು ಮಾಡಿದ್ರೆ ಎಲ್ಲ ಉಪ್ಪು ಹುಳಿ ಖಾರ ಸಮನಾಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಕುದಿ ಬರಬೇಕು. ಈ ಉಪ್ಪನ್ನು, ಕಲ್ಲುಪ್ಪನ್ನ ರುಚಿಗೆ ತಕ್ಕಷ್ಟು ಸೇರಿಸ್ಕೋಬೇಕು.
ಈಗ ಹುರುಳಿ ಕಟ್ಟಿನ ಸಾಂಬಾರು ರೆಡಿಯಾಗಿದೆ. ಇದು ಮಳೆಗಾಲಕ್ಕೆ, ಚಳಿಗಾಲಕ್ಕೆ ಮಾತ್ರ ಎಲ್ಲರೂ ಇಷ್ಟಪಡುವಂತಹ ಸಾಂಬಾರು ಇದು. ಒಬ್ಬಟ್ಟಿನ ಸಾರಿನ ರುಚಿ ಕೊಡುತ್ತದೆ. ಸಾರು ಎಲ್ಲ ರೆಡಿಯಾಗಿದೆ. ಈಗ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಈಗ ಹುರುಳಿ ಕಟ್ಟಿನಲ್ಲಿ ಸಾರು ಮಾಡಿದ್ದಾತು. ಈಗ ಬೆಂದ ಹುರುಳಿಕಾಳಿನಲ್ಲಿ ಒಂದು ಸಿಹಿ ತೊಕ್ಕು ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಬೇಯಿಸ್ಕೊಂಡಿದ್ವಲ್ಲ, ಇದನ್ನು ನಮ್ಗೆ ಎಷ್ಟು ಬೇಕು ಅಷ್ಟು ಸ್ವೀಟಿಗೆ ಉಪಯೋಗಿಸ್ಕೊಂಡು ಇನ್ನು ಮಿಕ್ಕಿದ್ದನ್ನು ಹುರುಳಿಕಾಳು ಉಸ್ಲಿ ಮಾಡಿದ್ರೆ ಆ ಸಾರಿಗೂ ಮುದ್ದೆಗೂ ಚೆನ್ನಾಗಿರುತ್ತೆ. ಇಲ್ಲ ಹುರುಳಿಕಾಳು ತೊಕ್ಕು ಮಾಡಿ ಅನ್ನ ಸಾರಿಗೆ ತುಂಬ ಕಾಂಬಿನೇಷನ್ ಆಗುತ್ತೆ. ಈಗ ನಾನು ಹುರುಳಿಕಾಳು ತೊಕ್ಕಿಗೆ ಈಗ ಪೇಸ್ಟ್ ಮಾಡೋ ರುಬ್ಕೊತಾ ಇದ್ದೀನಿ. ನುಣ್ಣಗಾದರೆ ಸಾಕಿದು. ಸ್ವಲ್ಪ ಒಂದೊಂದು ಸ್ಪೂನ್ ನೀರು ಹಾಕ್ಕೊಂಡು ರುಬ್ಬಿದ್ದೀನಿ ನಾನು. ಇಷ್ಟು ರುಬ್ಕೊಂಡಿದ್ದೀನಿ ನಾನು. ಹುರುಳಿಕಾಳು ಮಾತ್ರ ಇಷ್ಟು ಚೆನ್ನಾಗಿರೋಂಥ ಹುರುಳಿಕಾಳು ತೊಗೊಂಡ್ರೆ ಸ್ವೀ ಸ್ವೀಟ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಗ್ರೈಂಡ್ರಲ್ಲಿ ಮತ್ತು ಕಲ್ಲಲ್ಲಿ ರುಬ್ಕೊಂಡ್ರೆ ಇನ್ನು ಗಟ್ಟಿಗೆ ಚೆನ್ನಾಗಿ ಬರುತ್ತೆ. ಆದ್ರೂ ನಾವು ಪ್ರಯತ್ನಪಟ್ಟು ಚಿಕ್ಕ ಜಾರಲ್ಲಿ ರುಬ್ಬಿದ್ದೀವಿ. ಈಗ ಒಂದು ಕಾಯಿ ಮತ್ತು ಬೆಲ್ಲ ಹಾಕಿ ಸಿಹಿ ಚಟ್ನಿ ಮಾಡೋಣ. ನಾಲ್ಕೈದು ಏಲಕ್ಕಿ ಇದನ್ನು ಸ್ವಲ್ಪ ರುಬ್ಕೊಳ್ತೀನಿ. ರುಬ್ಬಿದ ಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲ ಈಗ ಹಾಕೋಣ, ಇಲ್ಲಾಂದರೆ ಬೆಲ್ಲ ಕಾಯಿ ನುಣ್ಣಗಾಗಲ್ಲ. ಅದಕ್ಕೆ ಕಾಯಿನ ಸ್ವಲ್ಪ ನುಣ್ಣಗಾದ್ಮೇಲೆ ಬೆಲ್ಲ ಹಾಕ್ತೀನಿ. ಈಗ ಬೆಲ್ಲದ ಚಟ್ನಿ ರೆಡಿಯಾಗಿದೆ. ರೆಡಿಯಾಗಿರೋಂತಹ ಹುರುಳಿಕಾಳು ಸಿಹಿ ತೊಕ್ಕಿಗೆ ನಾವು ಹೆಂಗೆ ರೆಡಿ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಇದು ನಾನು ಮಾಡ್ಕೊಂಡಿರೋಂಥ ಹುರುಳಿಕಾಳು ತೊಕ್ಕು, ಅದಕ್ಕೆ ಇದು ಸಿಹಿ ಮತ್ತು ತುಪ್ಪ ಕಲಸೋದು. ಈ ಸ್ವೀಟ್ ಚಟ್ನಿನ ಇದಕ್ಕೆ ಮಿಕ್ಸ್ ಮಾಡಿ ತುಪ್ಪ ಸ್ವಲ್ಪ ತುಪ್ಪ ಸೇರಿಸ್ಕೋಬೇಕು ಇದಕ್ಕೆ. ಈ ಹುರುಳಿಕಾಳು ಸಿಹಿ ತೊಕ್ಕನ್ನ ಹಬ್ಬಗಳಿಗೂ ಸಹ ಮಾಡ್ಕೋಬೋದು. ಒಳ್ಳೆ ತಿಳಿ ಸಾರು ಸಿಗುತ್ತೆ, ಸ್ವೀಟು ಸಿಗುತ್ತೆ. ಹಂಗಾಗಿ ಈ ವಿಡಿಯೋನ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿರುತ್ತೆ ಇದು. ಈ ಸಾಂಬಾರು, ತಿಳಿ ಸಾಂಬಾರು ಮತ್ತು ಹುರುಳಿಕಾಳು ಉಸ್ಲಿ ಮಾಡ್ಕೋಬೋದು, ಖಾರದ ಉಸ್ಲಿ ಮಾಡ್ಕೋಬೋದು ಹುರುಳಿಕಾಳಲ್ಲಿ. ಸ್ವೀಟ್ ಇಲ್ಲ ಇಷ್ಟ ಇಲ್ಲ ಅಂದರು ಇವೆರಡನ್ನೂ ತೋರಿಸಿದ್ದೀನಿ ನಾನು. ಈ ರೆಸಿಪಿ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ಳುತ್ತಾ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.